ವಿಕ್ಕಿ ಅಮ್ಮ ಹೋಗಿ ಬರ್ತೀನಿ ಅಮ್ಮ.
ಆಯ್ತು ಅಕ್ಕ, ಹೋಗಿ ಬಾ ಅಕ್ಕ. ಅಲ್ಲಿವೆಲ್ಲ ಫೋಟೋ ತಕೊಂಡು ಬಾವನ್ ಫೋನ್ಲೆ ನನಗೆ ಕಳಿಸು ಅಕ್ಕ, ನಾನು ನೋಡ್ತೀನಿ, ಅಮ್ಮಗೂ ತೋರಿಸ್ತೀನಿ.
ಸರಿ ಆಯಿತು, ಕಳಿಸ್ತೀನಿ ತಗೋ ವಿಕ್ಕಿ. ಆ, ಅಮ್ಮ ಹೋಗಿ ಬರ್ತೀನಮ್ಮ, ಹುಷಾರಮ್ಮ. ವಿಕ್ಕಿ ಅಮ್ಮನ ಹುಷಾರಾಗಿ ನೋಡ್ಕೋ.
ಸರಿ ಆಯ್ತು ಅಕ್ಕ.
ಆಯಿತು ಮೀನಾ, ಆರಾಮಾಗಿ ಹೋಗಿ ಬರ್ರಿ. ಆ, ಇಲ್ಲಿ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ, ಆರಾಮಿರು. ಆ, ಅಲ್ಲಿ ಎಲ್ಲ ಹೋದಲ್ಲೆಲ್ಲ ಚಂದಾಗಿ ಅಡ್ಡಾಡಿ ನೋಡ್ಕೊಂಬರ್ರಿ. ಅವ್ರಿಗೂ ಚಲೋತಾಗ ಎಲ್ಲ ಊಟ ಗೀಟ ಎಲ್ಲ ಅಡುಗೆ ಎಲ್ಲ ಮಾಡಿಕೊಡು, ಮರ್ಯಾಕೆ ಹೋಗ್ಬೇಡ. ಅದೇ ಅಂದರೆ ನೀವು ಸ್ವಲ್ಪ ಜಲ್ದಿನೇ ಹೇಳಿದ್ರೆ ನಾನು ಸ್ವಲ್ಪ ಏನಾದ್ರು ನಿಮಗೆ ತಿನ್ನಕ್ಕೆ ಮಾಡಿ ಕಟ್ ಕಳಿಸ್ತಿದ್ನಿ. ಆದರೆ ಏನು ಮಾಡೋದು ಪಾಪ, ನೀವು ಹೇಗೆ ಅರ್ಜೆಂಟ್ದಾಗ ಹೊಂಟಾರ ಅಂತ ಹೇಳತ್ತೀರಿ. ಪರವಾಗಿಲ್ಲ, ಇನ್ನೊಂದ್ಸರಿ ಬಂದಾಗ ಮಾತ್ರ ನೀವು ಏನಾರ ತಿಂದು ಮಾಡಿ ಹೋಗ್ಬೇಕು ನೋಡ್ರಿ, ಹಂಗಂತೂ ಹೋಗಂಗೇ ಇಲ್ಲ ನೋಡ್ರಿ ಹಳೆ ಅಂದರೆ.
ಆಯ್ತು ರೀ ಅತ್ತಿ, ಆಯಿತು. ಇನ್ನೊಂದ್ಸರಿ ಬಂದಾಗ ನಾನು ಇಲ್ಲಿ ಊಟನ ಮಾಡ್ಕೊಂಡು ಹೋಗ್ತೀನಿ. ಇನ್ನೊಂದ್ಸರಿ ಬಂದಾಗ ನಾಲ್ಕು ದಿನ ಇರ್ತೇನೆ ತಗೋರಿ ಅತ್ತಿ. ಆದ್ರೆ ಇವಾಗ ಅರ್ಜೆಂಟ್ ಮೀಟಿಂಗ್ ಇರೋದಕ್ಕೆ ನಾನಕಿನ್ನ ಅರ್ಜೆಂಟಾಗಿ ಕರ್ಕೊಂಡು ಹೋಗಕ್ಕೆ ಬನ್ನಿ. ಅದ್ರಾಗೂ ನಾನು ಅಷ್ಟೇ ಹೊಂಟಿದ್ನಿ, ಮತ್ತು ಅಮ್ಮ ಬಿಡಲೇ ಇಲ್ಲ. ಇಲ್ಲ ಕರ್ಕೊಂಡು ಹೋಗೇ ಬಿಡು, ಮತ್ತು ಸುಮ್ಮನೆ ಎರಡೆರಡು ಸರಿ ಯಾಕೆ ಖರ್ಚದಾಗ ಖರ್ಚು ದಾಟಿ ಹೋಗ್ತೈತಂತಂದ್ರು. ಆಯ್ತು ಬಿಡು ಅಂತ ಹೇಳಿ ನಾನು ಬಾಸ್ಗೆಲ್ಲ ಹೇಳ್ಕೊಂಡ್ಬಿಟ್ಟು ಕರ್ಕೊಂಡು ಹೋದ್ರತ್ತಂತ ಬಂದೆ ನೋಡ್ರಿ ಅತ್ತಿ.
ಭಾಳ ಚಲೋ ಆತು ಬಿಡಪ್ಪ, ನಮಗೂ ಖುಷಿ ಆಯಿತು. ನಮ್ಮ ಮಗಳು ನಿಮ್ಮ ಜೊತೆ ಎಲ್ಲ ಅಡ್ಡಾಡಕ್ಕೆ ಬರ್ತಾಳ ಅಂತೇಳಿ ಕೇಳಿ ನಮಗೂ ಖುಷಿ ಆಯಿತು. ಆಯ್ತು, ಎಲ್ಲ ಕಡೆ ಹೋಗತ್ತಿಂದ ಹೋಗಿ ನೋಡ್ಕೊಂಡು ಕಾಸ ಬರ್ರಿ ಹಂಗಾರ. ಬಂದ ಮೇಲೆ ಒಂದ್ಸರಿ ಬಂದು ಹೋಗ್ರಿ ಹಂಗಾರ ಹಳೆ ಅಂದ್ರೆ.
ಕಳ್ಸಂದ್ರೆ ಐತ ಕಳ್ಸನ್ ತಗೋ, ಮತ್ತೇನು ಅದನ್ನ ಕರ್ ಬರೋದು ಹೋಗುದು ಬರೋದು ಹೋಗುದು. ಆಯ್ತು ರೀ ಅತ್ತಿ, ಬಂದ್ಮ್ಯಾಲೆ ಒಂದು ವಾರ ಬಿಟ್ಟು ಬಂದು ಹೋಗ್ತೀವ್ರಿ ಅತ್ತಿ, ಕರ್ಕೊಂಡು ಬರ್ತೇನೆ ತಗೋರಿ. ಬಂದ ಭೇಟಿಯಾಗಿ ಒಂದು ಎರಡು ದಿನ ಇದ್ದು ಹೋಗ್ತೀರಿ ಅತ್ತಿ.
ಸಂಕ್ರಾಂತಿಗೆ ಎಲ್ಲರೂ ಇಲ್ಲೇ ಬರ್ಬೇಕು ನೋಡ್ರಿ ಹಳೆ ಅಂದ್ರೆ. ಎಲ್ಲರೂ ನಿಮ್ಮಮ್ಮ ನಿಮ್ಮಪ್ಪ ಮತ್ತು ಮದ್ದನು ಎಲ್ಲರನ್ನೂ ಇಲ್ಲೇ ಕರ್ಕೊಂಡು ಬರ್ರಿ. ಸಂಕ್ರಾಂತಿ ಈ ಸರಿ ಇಲ್ಲೇ ಮಾಡೋನು, ಮುಂದಿನ ಸರಿ ಬೇಕಿದ್ರೆ ನೋಡೋಣ್ರಿ. ಇಲ್ಲೇ ನಮ್ಮ ಹೊಲ್ದಾಗ ಕುತ್ಕೊಂಡು ಅಡಿಗೆ ಗಿಡಿಗೆ ಎಲ್ಲ ಮಾಡಿ ತಿಂದ್ರಾತ್ರಿ.
ಆಯ್ತು ರೀ ಅತ್ತಿ ರೀ, ಹೇಳ್ತೇನೆ ರೀ ಅಮ್ಮಾಗ.
ಹಾಂ, ನಾ ಫೋನ್ ಮಾಡಿ ಹೇಳ್ತೇನೆ ತಗೋರಿ ನಿಮ್ಮ ಮಮ್ಮಿರಿಗೆ. ಅವಾಗ ಎಲ್ಲರೂ ಇಲ್ಲೇ ಬರುವಂತ್ರೆ. ಇವಾಗ ನೀವು ಹೋಗಿ ಬರ್ರಿ ಹಂಗಾರ.
ಬಾವಾ, ನನ್ಗೆ ಅಲ್ಲಿ ಹೋಗಿದ್ಮೇಲೆ ನಮಗೆಲ್ಲ ಫೋಟೋ ಸೆಂಡ್ ಮಾಡ್ರಿ ಬಾವ ರೀ, ಮರಿಬೇಡ್ರಿ. ಸರಿ ಆಯ್ತು ವಿಕ್ಕಿ, ಹೋಗಿ ಬರ್ತೀವಿ ಅತ್ತಿ.
ಆಯ್ತು ಹೇಳಿ ಅಂದ್ರೆ ಹೋಗಿ ಬರ್ರಿ. ಹೋಗಿ ಬರ್ತೀನಿ ಅಮ್ಮ. ವಿಕ್ಕಿ ಅಮ್ಮನ ಹುಷಾರಾಗಿ ನೋಡ್ಕೋ.
ಅಕ್ಕ ಇಷ್ಟಕ್ಕೆಲ್ಲ ಯಾಕೆ ಬೇಜಾರಕ್ಕ, ಮತ್ತೆ ಸಂಕ್ರಾಂತಿಗೆ ಬರ್ತೀಯಲ್ಲ, ಆರಾಮ್ ನಕ್ಕೊಂತ ಒಬ್ಬ ಟೂರ್ಗೆ ಹೊಂಟಿದಿ, ಎಂಜಾಯ್ ಮಾಡ್ಕೊಂತ ಹೋಗ್ಬಾ ಅಕ್ಕ.
ಆಯ್ತು ಹೋಗಿ ಬಾ ಮೀನಾ, ಆರಾಮಾಗಿ ಹೋಗಿ ಬರ್ರಿ.
ಬಾ ಮೀನಾ, ಲೇಟ್ ಆಗ್ತತಿ, ಮತ್ತು ಇಲ್ಲಿಂದ ಎಲ್ಲ ನಾವು ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೇಕು. ನೀನು ಇಲ್ಲೇ ಟೈಮ್ ಮಾಡಿದ್ರೆ ಮತ್ತೆ ಇನ್ನ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗುದು ಯಾವಾಗ? ಮತ್ತೆ ನಾಳೆ ಎಲ್ಲ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ಬೇಕು, ಜಲ್ದಿ ಬಾ.
ಸರಿ ಆಯ್ತು ರೀ, ಹೋಗಿ ಬರ್ತೀವಮ್ಮ. ವಿಕ್ಕಿ ಹೋಗಿ ಬರ್ತೀನಿ. ಸರಿ ಆಯ್ತು ಅಮ್ಮ, ಹೋಗಿ ಬಾ.
ಯಾಕಮ್ಮ ಬೇಜಾರು ಮಾಡ್ಕೋತೀಯ? ಮತ್ತೆ ಅಕ್ಕ ಸಂಕ್ರಾಂತಿಗೆ ಬರ್ತಾನಂದಳಲ್ಲ, ಯಾಕೆ ಬೇಜಾರು ಮಾಡ್ಕೋತಿದಿ? ಬಾ ಒಳಗಡೆ ಹೋಗೋನು.
ಏನು ಮಾಡೋದಪ್ಪ ಹಂಗ ನೋಡು, ಹೆಣ್ಮಕ್ಳು ಮದುವೆ ಆದ್ಮ್ಯಾಲ ಗಂಡ ಮನೆಗೆ ಹೋಗಲೇಬೇಕು. ಏನು ಮಾಡೋದು, ಜೀವನಾನ ಸಾಕಾಗ್ಬಿಡ್ತತ್ ನೋಡು. ಆ ಕಡೆ ಕಳ್ಸಾಕು ಆಗೋಲ್ಲ, ಈ ಕಡೆ ಮನ್ಯಾಗ ಇಟ್ಕೊಳಕ್ಕೂ ಆಗೋಲ್ಲ, ಇಂಥ ಪರಿಸ್ಥಿತಿ ಬರ್ತತಿ. ನಡಿ ಬಾ, ಚಾ ಮಾಡ್ಕೊಡ್ತಾನು ಕುಡಿಯಂತೆ.
ಸರಿ ಅಮ್ಮ ನಡಿ.
ಬಡ ಬಡ ಸೊಪ್ಪಿ ಬಿಡಿಸಿ ಇಟ್ಬಿಡ್ತಾನು. ಈಗ ಅವ್ನು ಮೀನಾನ್ ಕರ್ಕೊಂಡ್ ಬರ್ತಿರ್ಬೋದು, ಟೈಮ್ ಆಗೈತೇನೋ, ಬರೋ ಟೈಮ್ ಆಗಿರ್ಬೋದು, ಏನಾರ ಬಂದ್ರು ಬರ್ತಿರ್ಬೋದು ಇವಾಗ. ಭಾಳ ದಿನ ಆತ್ ಅನ್ಸಾತ, ನನ್ನ ಮಗಳು ಇದ್ದಂಗೆ ಆಗ್ಯಾಳು ನೋಡಿ ಕ್ಯಾಸ್ ಮೀನಾನ್ ಭಾಳ ದಿನ ಆಗೈತಿ, ಆಕಿ ನೋಡ್ಬೇಕನ್ಸಾತ್ ನೋಡ್ ನನಗೂ.
ಅತ್ತಿ ಆರಾಮದಾರ್ರಿ ಅತ್ತಿ?
ಅಂದೆ ಮೀನಾ? ಹಾ ಆರಾಮದ ನೋಡ್ಯವ, ನೀ ಆರಾಮದಿ?
ನಾನು ಆರಾಮದೇನ್ರಿ ಅತ್ತಿ. ಮಧು ಮತ್ತು ಮಾವಾರೆಲ್ಲ ಆರಾಮದಾರ್ರಿ?
ಹ್ಞೂ ಎಲ್ಲರೂ ಆರಾಮದಾರ. ಮಧು ನಾಕಿನೂ ಹಾಸ್ಟೆಲ್ಗೆ ಹೋಗ್ಕನಂದ್ಲು, ಮತ್ತು ನೀವು ಇರಲಿಲ್ಲ, ಅದಕ್ಕೆ ಹಾಸ್ಟೆಲ್ಗೆ ಹೋಗ್ಕನಂದ್ರೆ ಆಯ್ತು ನಾವು ಹೋಗು ಅಂತ ಕಳಿಸಿದ್ವು ನೋಡವ್ವ.
ಹೌದ್ರಿ ಅತ್ತಿ, ಹೇಗದ ಅಂದೆ ನನಗೆ ಭಾಳ ಚಲೋ ಆಗೈತೆ ನೋಡ್ರಿ ಅತ್ತಿ. ಆ, ಇಲ್ಲೇ ಇದ್ದಿದ್ರೆ ಚಲೋ ಐತಲ್ರಿ ಅತ್ತಿ.
ತರುಣ್ ಎಲ್ಲಿ ಕಾಣಿಸುವಲ್ಲ?
ಖಾರ ಹಚ್ಕ್ಯಾಸ ಬರಾತಾರ್ರಿ ಅತ್ತಿ. ಪಾರ್ಕಿಂಗ್ ಮಾಡಿ ಬರ್ತಾನೆ, ನೀನು ಒಳಗೆ ಹೋಗಂದ್ರು, ಅದಕ್ಕೆ ಬನ್ರಿ.
ಹೌದು ಆತು ಹೋಗು, ಸಾರಿ ಅದು ಬಿಚ್ಚೋಗು, ಬಿಚ್ಚ ಕ್ಯಾಸ ಬೇರೆ ಸಾರಿ ಉಟ್ಕೊಂಬಾ. ಎಲ್ಲ ರೆಡಿ ಮಾಡ್ಕೊಳ್ಳುವಂತೆ, ಹೋಗಾಕ ಬ್ಯಾಗ್ ಅದು ಪ್ಯಾಕಿಂಗ್ ಮಾಡ್ಕೊಳ್ಳುವಂತೆ. ನಾ ಎಲ್ಲ ಅಡಿಗೆ ಮಾಡ್ತೇನೆ ಬಡ ಬಡ.
ಏನು ಸೋಸತ್ತಾರ್ರಿ ಅತ್ತಿ? ಯಾವ ಸೊಪ್ರಿ ಇದು?
ಅದೇ ಪಾಲಕ್ ಸೊಪ್ಪ, ಪಾಲಕ್ ಸೊಪ್ಪು ಸೋಸಾತನು ಸಾಂಬಾರು ಮಾಡಾಕ. ಹೋಗು ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಗು, ನಾನೆಲ್ಲ ಟಮಾಟ ಸೋಸ್ತೇನೆ.
ನಾನು ಸೋಸಲ್ರಿ ಅತ್ತಿ, ಆಮೇಲೆ ಡ್ರೆಸ್ ಚೇಂಜ್ ಮಾಡ್ತೇನೆ ತಗೋರಿ ಅತ್ತಿ.
ಎಷ್ಟು ಗಂಟೆಗೆ ಹೋಗ್ಬೇಕಪ್ಪ ತರುಣ? ನಾ ಬೆಳಿಗ್ಗೆ?
ನಾಳೆ ಬೆಳಿಗ್ಗೆ ಅಮ್ಮ ಎಂಟು ಗಂಟೆಗೆಲ್ಲ ಹೋಗ್ಬೇಕು. ಅಷ್ಟು ಜಲ್ದಿ ಎದ್ದ ಬಡ ಬಡ ಎಲ್ಲ ಮಾಡ್ಕೋಬೇಕು ನೋಡು. ಆಮೇಲೆ ನನಗೆ ಲೇಟ್ ಆಯಿತು ಅದಾಯ್ತು ಅಂದ್ರೆ ನಾನು ಬಿಟ್ಟು ಹೋಗ್ಬಿಡ್ತೇನೆ ನೋಡಮ್ಮ, ಇವಾಗ ಹೇಳಾಕತ್ತೇನೆ ನಾನು.
ಆಯ್ತು ರೀ, ಜಲ್ದಿನ ಎದ್ದು ಮಾಡ್ಕೋತೀನಿ ತಗೋರಿ ಎಲ್ಲಾನು.
ಅಯ್ಯ ಆಕೆಲ್ಲ ಜಲ್ದಿನ ಮಾಡ್ಕೋತಾ ತಗೋ, ನೀ ಹೇಳ್ತಿಲ್ಲ ನೋಡ್, ಮೊದಲ ಅಲಾರಾಮ್ ಇಟ್ಕೋಬೇಕು ನೀನು. ಆಕೆ ಆದ್ರ ಐದು ಗಂಟೆಗೆಲ್ಲ ಎದ್ದು ಮಾಡ್ಕೋತಾ ಪಾಪ ಹುಡುಗಿ, ಮತ್ತೆ ಆಕಿಗೆ ಅಂತ ನೀವು ಹೋಗ್ ಹೋಗ್ರಿ, ಡ್ರೆಸ್ ಚೇಂಜ್ ಮಾಡ್ಕೊಂಬರೋರು ಇಬ್ರು.
ಆಯ್ತು ರೀ ಅತ್ತಿ.
ಸರಿ ಆಯ್ತು ಬಿಡಮ್ಮ, ಮಾಡ್ಕೊಂಬರ್ತೀನಿ. ನಂದು ಸ್ವಲ್ಪ ಹೊರಗಡೆ ಕೆಲಸ ಐತಿ, ನಾನು ಹೋಗಿ ಬ- ಬರ್ತೀನಿ. ನೀನು ಹೋಗು, ಡ್ರೆಸ್ ಚೇಂಜ್ ಮಾಡೋಗು, ನಾನು ಹೋಗಿ ಬರ್ತೀನಿ.
ಮತ್ತೆ ಎಲ್ಲುಂಟಿ ಈಗ? ಮತ್ತೇನು ಕೆಲಸ ಐತಿ ಈಗ ನಿಂದ?
ಸ್ವಲ್ಪ ಕೆಲಸ ಐತಮ್ಮ, ಅದಕ್ಕೆ ಹೋಗಿ ಬರ್ತೇನೆ. ಹೋಗಿ ಬಂದು ಆಮ್ಯಾಗ ನಿನ್ಗೆ ಹೇಳ್ತೀನಿ ತಗೋ ಏನಂತೇಳಿ.
ಹೋಗ್ ಹೋಗ್, ಸರಿ ಆಯ್ತು ಹೋಗಿ ಬರೋ.
ನಾನು ಹೋಗಿ ಹಂಗಾರ ಬೇರೆ ಸಾರಿ ಉಡ್ಕೊಂಡ್ ಬರ್ತೀನಿ ರೀ ಅತ್ತಿ.
ಹ್ಞೂ ಸರಿ ಆಯ್ತು ಮೀನಾ ಹೋಗು.
ಸಾರಿ ಚೇಂಜ್ ಮಾಡಿದ್ದು ಆಯ್ತು. ಬಡ ಬಡ ಏನು ಕೆಲಸ ಐತೆ ಎಲ್ಲ ಮಾಡ್ಕೋಬೇಕು. ಹಿಂದಾಗಡೆ ಬಂದು ನಮ್ಮ ಮನೆಯವ್ರು ಸುಮ್ಮನೆ ಒದರ್ತಾರೋ, ಮೊದ್ಲ ಏನೇನೋ ಅನ್ಕೊಂಡು ಬನ್ನಿ, ಏನೇನೋ ಆಗಿ ಹೋಗ್ಬಿಡ್ತು. ಏನು ಹನುಮನ್ ಕರ್ಕೊಂಡು ಹೋಗ್ತಾರೆ ಅನ್ನತ್ತಾರೋ. ಅಲ್ಲಿ ಹೋದ್ಮೇಲೆ ನನ್ನ ಜೊತೆ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ಹೋಗು ನೋಡುನು ಏನೇನು ಆಗ್ತತ್ತೋ, ನನ್ನ ಹಣೆ ಬರ್ದಾಗ ಬರ್ದಂಗೆ ಆಗ್ತತಿ. ಚಲೋ ತಗ ಇದ್ರೆ ಅಷ್ಟೇ ಸಾಕು. ಅಮ್ಮನೊಬ್ಬಾಕಿನ ಬಿಟ್ಟು ಬಂದಿದ್ದಕ್ಕೆ ಭಾಳ ಬೇಜಾರಾಗತೈತಿ. ವಿಕ್ಕಿ ಏನೇನೋ ನಾನಾ ಇದ್ದಾಗ ಮಳ್ಯಾಗ ಅಲ್ಲೇ ಇಲ್ಲಿ ಅಡ್ಡಾಡ್ಕೊಂತ ಹೋಗ್ಬಿಡ್ತಿದ್ದ. ಇನ್ನೇನು ಮಾಡ್ತಾನೇನೋ, ಚಂದಾಗ ಅಮ್ಮ ನೋಡ್ಕೊಂಡ್ರಟ್ಟ ಸಾಕು ನನ್ಗರ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಏನಂತಂದ್ರೆ ದಾರಿ ತಪ್ಪಿದ ಮಗ ಸೀರಿಯಲ್ ಹೆಂಗೆ ಬರಾತಿ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಮತ್ತು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಇನ್ನೂ ಹೆಚ್ಚಿನ ವ್ಯೂಸ್ಗಳು ಬರಲಿ ಅಂತ ನಾನು ಕೇಳ್ಕೊತೀನಿ. ಭಾಳ ಕಷ್ಟಪಟ್ಟ ವಿಡಿಯೋನ ಮಾಡ್ತಾ ಇರ್ತೀವಿ. ನಿಮ್ದೊಂದು ವ್ಯೂಸು, ಒಂದು ಲೈಕು, ಒಂದು ಕಮೆಂಟು ಬರೋದ್ರಿಂದ ನಮಗೆ ಭಾಳ ಖುಷಿ ಆಗ್ತತಿ. ನಮ್ಗೆ ಇನ್ನೂ ಹೆಚ್ಚು ಚೆನ್ನಾಗಿರೋ ವಿಡಿಯೋನ ಮಾಡಬೇಕು ಅಂತ ಅನಿಸ್ತತಿ. ಹಾಗಾಗಿ ನಾನು ಕೇಳ್ಕೊಳ್ತಾ ಇರೋದಷ್ಟೇ.